ಹಾಯ್ ಎವ್ರಿವನ್, ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಮನೆಯಲ್ಲಿ ಫಿಶ್ ಕಟ್ಲೆಟ್ ಮಾಡಿದ್ದೇನೆ. ಇದು ಟೂನಾ ಫಿಶದ್ದು ಕಟ್ಲೆಟ್. ಈ ಫಿಶ್ ಕಟ್ಲೆಟಿನ ಈಸಿ ರೆಸಿಪಿ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೇನೆ, ಬನ್ನಿ ನೋಡುವ. ಇದಕ್ಕೆ ನಮಗೆ ಮೊದಲಿಗೆ ಬೇಕು ಬಿಗ್ ಸೈಜ್, ದೊಡ್ಡ ಸೈಜದ್ದು ಈರುಳ್ಳಿ 3, ಆಮೇಲೆ 2 ಇಂಚಿನಷ್ಟು ಶುಂಠಿ, ಜಿಂಜರ್. ಇದನ್ನು ಫೈನ್ ಚಾಪ್ ಮಾಡಬೇಕು, ಫೈನ್ ಕಟ್ಟಿಂಗ್ ಮಾಡಿ ಇಡಬೇಕು. ನಾವು ಸ್ವಲ್ಪ ಇಂಗ್ರೀಡಿಯೆಂಟ್ಸನ್ನು ಮೊದಲೇ ಕಟ್ ಮಾಡಿ ರೆಡಿ ಮಾಡಿ ಇಡಬೇಕಾಗ್ತದೆ. ಸೊ ಇದನ್ನು ಹೀಗೆ ಫೈನ್ ಚಾಪ್ ಮಾಡಿ ಇಡುವ. ಇದು ಆಲೂಗಡ್ಡೆ, ಪೊಟ್ಯಾಟೊ, ಮೀಡಿಯಮ್ ಸೈಜದ್ದು 3 ಪೊಟ್ಯಾಟೊವನ್ನು ಒಳ್ಳೇದು ಮಾಡಿ ಬೇಯಿಸಿ ಸಿಪ್ಪೆ ತೆಗೆದು ಈ ಥರ ಮೇಶ್ ಮಾಡಿ ಇಡುವ. ಆಮೇಲೆ ಗ್ಯಾಸಲ್ಲಿ ಈಗ ಈರುಳ್ಳಿ ಕಾಯಿಸಲಿಕ್ಕೆ ಹಾಕುವ, ಫ್ರೈ ಮಾಡಲಿಕ್ಕೆ ಹಾಕುವ. ಈರುಳ್ಳಿಯನ್ನು ನಾವು ಫೈನ್ ಚಾಪ್ ಮಾಡಬೇಕಾಗ್ತದೆ. ಇದಕ್ಕೆ ಬೇಕು 4 ಟೇಬಲ್ ಸ್ಪೂನಷ್ಟು, 4ರಿಂದ 5 ಟೇಬಲ್ ಸ್ಪೂನಷ್ಟು ಎಣ್ಣೆ, ಆಮೇಲೆ ಫೈನ್ ಚಾಪ್ ಮಾಡಿದ 3 ಈರುಳ್ಳಿ, ಅನಿಯನ್. ಇದನ್ನು ಒಳ್ಳೆದು ಫ್ರೈ ಮಾಡಬೇಕು. ಇದಕ್ಕೆ ಫ್ರೈ ಮಾಡುವಾಗ 1 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಸೇರಿಸುವ. ಉಪ್ಪು ಸೇರಿಸಿದರೆ ಈರುಳ್ಳಿ ಬೇಗ ಫ್ರೈ ಆಗುತ್ತೆ. ಅದು ಈರುಳ್ಳಿ ಫ್ರೈ ಆಗುವ ಹೊತ್ತಿಗೆ ನಾವು ಬೇರೆ ಇಂಗ್ರೀಡಿಯೆಂಟ್ಸನ್ನು ರೆಡಿ ಮಾಡುವ. ಇದಕ್ಕೆ 6ರಿಂದ 8 ಎಸಳು ಗಾರ್ಲಿಕ್ ಬೇಕು, ಬೆಳ್ಳುಳ್ಳಿ, 3 ಹಸಿಮೆಣಸು, ಗ್ರೀನ್ ಚಿಲ್ಲಿಸ್ ಬೇಕು. ಇವೆಲ್ಲವನ್ನು ಫೈನ್ ಚಾಪ್ ಮಾಡಬೇಕಾಗ್ತದೆ. ಹೀಗೆ ಮಧ್ಯ ಮಧ್ಯದಲ್ಲಿ ನಾವು ಈ ಫ್ರೈ ಮಾಡಲಿಕ್ಕೆ ಇಟ್ಟಿರುವ ಈರುಳ್ಳಿಯನ್ನು ಸ್ವಲ್ಪ ಸಾಲ್ಟ್ ಮಾಡಬೇಕು, ಇಲ್ಲಾಂದರೆ ಅದು ಅಡಿಗೆ ತಾಗ್ತದೆ ಮತ್ತು ಈವನ್ಲಿ ಫ್ರೈ ಆಗೋದಿಲ್ಲ. ಈರುಳ್ಳಿ ಸಾಧಾರಣ ಒಂದು ಪಿಂಕ್ ಕಲರ್ ಬಂದಾಗ ಈ ಕಟ್ ಮಾಡಿರುವ ಬೇರೆ ಇಂಗ್ರೀಡಿಯೆಂಟ್ಸ್ ಅಂದರೆ ಈ ಬೆಳ್ಳುಳ್ಳಿ, ಶುಂಠಿ ಹಾಗೂ ಹಸಿಮೆಣಸು ಇದು ಸೇರಿಸುವ. ಮತ್ತು ಸ್ವಲ್ಪ 1 ನಿಮಿಷದಷ್ಟು ಫ್ರೈ ಮಾಡುವ ಈರುಳ್ಳಿ ಜೊತೆಗೆ. ಆಮೇಲೆ ಇದಕ್ಕೆ 1.5 tea spoon ginger garlic paste add ಮಾಡುವ ಮತ್ತು ಅದನ್ನು ಕೂಡ ಒಳ್ಳೆ ಪರಿಮಳ ಬರುವ ತನಕ ಫ್ರೈ ಮಾಡುವ. ಆಮೇಲೆ ನಾನು ಟೂನಾ ಫಿಶ್ 2 ಡಬ್ಬಿ ಟೂನಾ ಫಿಶ್ ತಗೊಂಡಿದ್ದೇನೆ. ಇದನ್ನು ಸ್ಟೈನ್ ಮಾಡಲಿಕ್ಕೆ ಸ್ಟೈನಲ್ಲಿ ಹಾಕಿಟ್ಟಿದ್ದೆ, ಇದನ್ನು ಆ್ಯಡ್ ಮಾಡುವ. 300 ಗ್ರಾಮಷ್ಟು ಟೂನಾ ಫಿಶ್. ಇದನ್ನು ಈರುಳ್ಳಿ ಜೊತೆಗೆ ಒಳ್ಳೆ ಫ್ರೈ ಮಾಡಬೇಕು.
ಇದು ಫ್ರೈ ಆಗುವ ಹೊತ್ತಿಗೆ ನಾವು ಇದಕ್ಕೆ ಕೊತ್ತಂಬರಿ ಸೊಪ್ಪು ಬೇಕು. ಸಾಧಾರಣ 4ರಿಂದ 5 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪು ಚಾಪ್ ಮಾಡಿ ಇಡುವ. ಇದಕ್ಕೆ 5ರಿಂದ 6 ಎಗ್ ಬೇಕಾಗ್ತದೆ, ಮೊಟ್ಟೆ ಬೇಕಾಗ್ತದೆ. ನಾವು ಮೊದಲಿಗೆ 3 ಮೊಟ್ಟೆಯನ್ನು ತೆಗೊಳ್ಳುವ, ಮತ್ತು ಒಳ್ಳೆ ಬೀಟ್ ಮಾಡುವ, ಮತ್ತು ಅದು ಖಾಲಿ ಆದಂತೆ ಎಷ್ಟು ಬೇಕೋ ಅಷ್ಟು ನಾವು ಸೇರಿಸ್ತಾನೆ ಹೋದರೆ ಆಯಿತು. ಆದರೆ ಎಗ್ಗನ್ನು ಮೊದಲಿಗೆ ನಾವು ಯೂಸ್ ಮಾಡುವ ಮೊದಲು ಒಳ್ಳೆ ಬೀಟ್ ಮಾಡಬೇಕು. ಸೊ ಇದಕ್ಕೆ 5ರಿಂದ 6 ಮೊಟ್ಟೆ ಬೇಕು. ಈಗ ಇದು ಮಿಕ್ಸ್ಚರ್ ಫ್ರೈ ಆಗಿದೆ, ಒಳ್ಳೆ ಫ್ರೈ ಆಗ್ತಾ ಉಂಟು. ಈಗ ಇದಕ್ಕೆ ನಾವು ಮಸಾಲಾಸ್ ಸೇರಿಸಬೇಕು. 1 ಟೀ ಸ್ಪೂನಷ್ಟು ಚಿಲ್ಲಿ ಪೌಡರ್, ಅರ್ಧ ಟೀ ಸ್ಪೂನು ಟರ್ಮರಿಕ್ ಪೌಡರ್, ಅರ್ಧ ಟೀ ಸ್ಪೂನು ಗರಂ ಮಸಾಲ ಪೌಡರ್ ಹಾಗೂ ಸಾಧಾರಣ ಕ್ವಾರ್ಟರ್ ಟೀ ಸ್ಪೂನಷ್ಟು ಹಿಂಗ್. ನೀವು ಹಿಂಗ್ ಮತ್ತು ಈ ಮಸಾಲಾಸ್ ನಿಮ್ಮ ಟೇಸ್ಟಿನ ಅನುಸಾರವಾಗಿ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಬೋದು, ತೊಂದರೆ ಇಲ್ಲ. ಆದರೆ ಈ ಎಲ್ಲ ಐಟಮ್ಸನ್ನು ನೀವು ಹಾಕಬೇಕು. ಇದು ಒಳ್ಳೆ ಫ್ರೈ ಆದಮೇಲೆ ಈ ಮಸಾಲಾಸ್ ಹಾಕಿ ಒಂದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿ ಫ್ರೈ ಆದಮೇಲೆ ಇದಕ್ಕೆ ನಾವು ಕೊತ್ತಂಬರಿ ಸೊಪ್ಪು ಸೇರಿಸುವ. ಏಕೆಂದರೆ ಕೊತ್ತಂಬರಿ ಸೊಪ್ಪು ಫ್ರೈ ಮಾಡಲಿಕ್ಕೆ ಬೇಯಲಿಕ್ಕೆ ಇಲ್ಲ, ಜಸ್ಟ್ ಒಳ್ಳೆ ಮಿಕ್ಸ್ ಆದರೆ ಆಯಿತು ಇದರ ಜೊತೆಗೆ. ಹಾಗೆ ಇದು ಒಳ್ಳೆದು ಮಿಕ್ಸ್ ಮಾಡುವ. ಇದಕ್ಕೆ ನಾವು ಮ್ಯಾಶ್ ಮಾಡಿ ಇಟ್ಟಿರುವ ಆಲೂಗಡ್ಡೆಯನ್ನು ಸೇರಿಸುವ, ಪೊಟೆಟೋವನ್ನು ಸೇರಿಸುವ. ಇದು ಸ್ವಲ್ಪ ತಣ್ಣಗಾದ ಮೇಲೆ ಈ ಥರ ಗಟ್ಟಿ ಆಗ್ತದೆ, ಆದರೆ ತೊಂದರೆ ಇಲ್ಲ. ಇದನ್ನು ಇದರ ಜೊತೆಗೆ ಈ ನಮ್ಮ ಒಳ್ಳೆಯ ಮಿಕ್ಸ್ಚರ್ ಜೊತೆಗೆ ಒಳ್ಳೆ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿದ ನಂತರ ಗ್ಯಾಸ್ ಆಫ್ ಮಾಡಿ. ಈ ಮ್ಯಾಶ್ ಮಾಡಿರುವ ಪೊಟೆಟೊ ಮತ್ತು ನಾವು ರೆಡಿ ಮಾಡಿದ ಈ ಫಿಶ್ಶಿನ ಮಸಾಲ ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ ನಂತರ ನಾವು ಇದನ್ನು ಈ ಥರ ರೋಲ್ ಮಾಡಿ ಮತ್ತು ಪ್ಯಾಟೀಸದ್ದು ಶೇಪನ್ನು ಕೊಡಬೇಕು. ಇದು ಒಂದು ಸೈಡಲ್ಲಿ ನನಗೆ ಈಗ ಮಕ್ಕಳು ರಜೆಯಲ್ಲಿದ್ದಾರೆ, ಹಾಗೆ ನನಗೆ ಮಕ್ಕಳು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದಾರೆ. ಹಾಗೆ ಬೇರೆ ಬೇರೆ ಕೈಯಲ್ಲಿ ನೋಡ್ಬೋದು. ಹಾಗೆ ಅವರು ಪ್ಯಾಟೀಸನ್ನು ಮಾಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ನಾವು ಇನ್ನೊಂದು ಗ್ಯಾಸಲ್ಲಿ ಎಣ್ಣೆಯನ್ನು ಬಿಸಿ ಮಾಡಲಿಕ್ಕೆ ಇಡಬೇಕು. ಇದು ನಾವು ಶಾಲೋ ಫ್ರೈ ಮಾಡಲಿಕ್ಕೆ ಬೇಕು. ಅದರಿಂದ ಒಂದು ಫ್ರೈಯಿಂಗ್ ಪ್ಯಾನಲ್ಲಿ ಎಣ್ಣೆಯನ್ನು ತೆಗೊಳ್ಳುವ ಶಾಲೋ ಫ್ರೈ ಮಾಡಲಿಕ್ಕೆ. ಇದಕ್ಕೆ ಎಣ್ಣೆ ಫಿಶ್ ಫ್ರೈಗಿಂತ ಸ್ವಲ್ಪ ಜಾಸ್ತಿ ಬೇಕು ಅಷ್ಟೆ. ಈ ಪ್ಯಾಟೀಸನ್ನು ಬೀಟ್ ಮಾಡಿದ ಮೊಟ್ಟೆಯಲ್ಲಿ ಮುಳುಗಿಸಿ ನಂತರ ಬ್ರೆಡ್ ಕ್ರಮ್ ಪೌಡರಲ್ಲಿ ರೋಲ್ ಮಾಡಿ ಪುನಃ ಮೊಟ್ಟೆಯ ಮಿಕ್ಸ್ಚರಲ್ಲಿ ಮುಳುಗಿಸಬೇಕು ಮತ್ತು ಬ್ರೆಡ್ ಕ್ರಮ್ ಪೌಡರಲ್ಲಿ ರೋಲ್ ಮಾಡಬೇಕು. ಹೀಗೆ 2 ಸಲ ಮಾಡಿದ ಮೇಲೆ ಫ್ರೈ ಮಾಡಲಿಕ್ಕೆ ಇಡುವ.
ಈ ಥರ ಮಾಡಿದರೆ ಈ ಪ್ಯಾಟೀಸ್ ಒಳ್ಳೆಯ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿರ್ತದೆ ತಿನ್ನಲಿಕ್ಕೆ. ಸೊ ಫಸ್ಟ್ ಮೊಟ್ಟೆಯಲ್ಲಿ ಮುಳುಗಿಸಿ, ಎರಡು ಸೈಡ್ ಕೂಡ ಮುಳುಗಿಸಬೇಕು. ಮುಳುಗಿಸಿ ಬ್ರೆಡ್ ಕ್ರಮ್ ಪೌಡರಲ್ಲಿ ರೋಲ್ ಮಾಡುವ. ಪುನಃ ಇದೇ ಪ್ರೊಸೀಜರನ್ನು ರಿಪೀಟ್ ಮಾಡುವ. ಆಮೇಲೆ ಫ್ರೈ ಮಾಡಲಿಕ್ಕೆ ಇಡುವ. ಆವಾಗ ಈ ಪ್ಯಾಟೀಸ್ ಒಳ್ಳೆ ಟೇಸ್ಟಿಯಾಗಿ ಬರ್ತದೆ ಹಾಗೂ ಕ್ರಿಸ್ಪಿಯಾಗಿರ್ತದೆ. ಇನ್ನು ಈ ಪ್ಯಾಟೀಸನ್ನು ನಾವು ಜಾಸ್ತಿ ಕೂಡ ಮಾಡಿ ಇಡ್ಬೋದು, ಆದರೆ ಮೊಟ್ಟೆಯಲ್ಲಿ ಮುಳುಗಿಸ್ಲಿಕ್ಕೆಲ್ಲ ಹೋಗಬೇಡಿ. ಜಸ್ಟ್ ಮಾಡಿ ಇಡಿ, ರೆಡಿ ಮಾಡಿ, ಸೈಡಲ್ಲಿ ರೆಡಿ ಮಾಡಿ ಇಡಿ. ಇವಾಗ ಫ್ರೈ ಮಾಡಲಿಕ್ಕೆ ಬೇಡ ಅಂತ ಹೇಳಿದರೆ ಮತ್ತೆ ಬೇಕಾದರೆ ಬಾಕ್ಸಲ್ಲಿ ಹಾಕಿ, ಡಬ್ಬಿಯಲ್ಲಿ ಹಾಕಿ ರೆಫ್ರಿಜರೇಟ್ ಕೂಡ ಮಾಡಿ ಇಡ್ಬೋದು. ಇನ್ನು ನೋಡಿ, ಇದು ಒಳ್ಳೆ ಗೋಲ್ಡನ್ ಬ್ರೌನ್, ಗೋಲ್ಡನ್ ಕಲರ್ ಬರುವ ತನಕ ಫ್ರೈ ಮಾಡಬೇಕು. ಇದು ಒಂದು ಸೈಡ್ ಹದ ಗೋಲ್ಡನ್ ಕಲರ್ ಬಂದಿದೆ, ಆದರೆ ಒಳ್ಳೆ ಗೋಲ್ಡನ್ ಕಲರ್ ನೋಡಿ, ಗೋಲ್ಡನ್ ಬ್ರೌನ್ ಕಲರ್ ಬರುವ ತನಕ ಒಳ್ಳೆ ಫ್ರೈ ಮಾಡುವ ಎರಡು ಸೈಡಲ್ಲಿ. ನೋಡಿ, ನಮ್ಮ ಟೇಸ್ಟಿಯಾಗಿರುವ ಹಾಗೆ ಮನೆಯಲ್ಲಿಯೇ ಈಸಿಯಾಗಿ ಮಾಡುವ ಫಿಶ್ ಕಟ್ಲೆಟ್ ರೆಸಿಪಿ ನಿಮಗೆ ಶೇರ್ ಮಾಡಿದ್ದೇನೆ. ನಮ್ಮ ಕಟ್ಲೆಟ್ಸ್ ರೆಡಿ ಆಯಿತು, ಫಿಶ್ ಕಟ್ಲೆಟ್ಸ್ ರೆಡಿ ಆಯಿತು. ಈ ನಮ್ಮ ಮಕ್ಕಳು ಇದು ಸೇಮ್ ಮಿಕ್ಸ್ಚರಿಂದ ಬೇರೆ ಬೇರೆ ಶೇಪ್ ಕೂಡ ಮಾಡಿದ್ದಾರೆ. ನೋಡಿ, ಹಾರ್ಟ್ ಶೇಪ್ ಮಾಡಿದ್ದಾರೆ, ರೋಲ್ ಥರ ಮಾಡಿದ್ದಾರೆ, ಈ ಥರ ಕೂಡ ಬೇರೆ ಬೇರೆ ಶೇಪ್ ಕೊಟ್ಟಿದ್ದಾರೆ. ನಿಮ್ಮ ಮನೆಯಲ್ಲಿ ಕುಕ್ಕಿ ಕಟ್ಟರ್ ಇದ್ದರೆ ಅದನ್ನು ಯೂಸ್ ಮಾಡಿ ನೀವು ಒಳ್ಳೆ ಶೇಪ್ ಇದಕ್ಕೆ ಕೊಡ್ಬೋದು. ಹಾಗೆ ಈಸಿಯಾಗಿ ಮನೆಯಲ್ಲಿ ಫಿಶ್ ಕಟ್ಲೆಟನ್ನು ಹೇಗೆ ಮಾಡುವುದು ಅಂತೇಳಿ ರೆಸಿಪಿ ಶೇರ್ ಮಾಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತವಾಗಿ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ತುಂಬಾ ಟೇಸ್ಟಿಯಾಗಿ ಹೆಲ್ದಿಯಾಗಿರುವ ಫಿಶ್ ಕಟ್ಲೆಟನ್ನು ಮನೆಯಲ್ಲಿ ಮಾಡಿ ಹೇಗೆ ಆಗಿದೆ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. Thank you so much for watching.